Praise the Lord, hallelujah. ಯೇಸುವಿನ ಮಧುರ ನಾಮದಲ್ಲಿ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಿರುವಂತ ನಿಮ್ಮೆಲ್ಲರನ್ನ ನಾನು ಯೇಸುವಿನ ಮಧುರ ನಾಮದಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಈ ದಿನದಲ್ಲಿ ಧ್ಯಾನಕ್ಕಾಗಿ ದೇವರ ವಾಕ್ಯದ ಭಾಗವನ್ನ ನಾವು ತೆಗೆದುಕೊಳ್ಳೋಣ. ಯೋಹಾನನ ಸುವಾರ್ತೆಯ ಪುಸ್ತಕ ಹದಿನಾಲ್ಕನೇ ಅಧ್ಯಾಯದಲ್ಲಿ ಇಪ್ಪತ್ತ ಏಳನೇ ವಾಕ್ಯದ ಕಡೆಗೆ ನಾವು ತಿರುಗಿಸಿಕೊಳ್ಳುವವರಾಗಿರೋಣ. ಯೋಹಾನನ ಪುಸ್ತಕ ಹದಿನಾಲ್ಕನೇ ಅಧ್ಯಾಯದಲ್ಲಿ ಇಪ್ಪತ್ತ ಏಳನೇ ವಾಕ್ಯ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂತ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ, ಲೋಕವು ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಹೆದರದಿರಲಿ. ಹಾಲೆಲೂಯ. ಪ್ರಾರ್ಥನೆ ಮಾಡೋಣ. ಸರ್ವಶಕ್ತನಾದ ದೇವರೇ, ಕರ್ತನೆ ಅಪ್ಪ, ಈ ಬೆಳಗಿನ ಸಮಯದಲ್ಲಿ ನಿನ್ನ ಸನ್ನಿಧಾನಕ್ಕೆ ನಾವು ಬಂದಿದ್ದೇವೆ. ಈ ವಾಕ್ಯದ ಮೂಲಕ ಪರಿಶುದ್ಧಾತ್ಮನೇ, ನೀನು ನಮ್ಮೊಟ್ಟಿಗೆ ಮಾತನಾಡು ರಾಜ. ನಿನ್ನ ಸ್ವರವನ್ನ ನಾವು ಕೇಳಿಸಿಕೊಳ್ಳುವುದಕ್ಕೆ ನಮಗೆ ಸಹಾಯ ಮಾಡು. ನಿನ್ನ ವಾಕ್ಯವು ನಮ್ಮನ್ನ ಬಲಪಡಿಸಲಿ, ನಿನ್ನ ವಾಕ್ಯವು ನಮ್ಮನ್ನ ಧೈರ್ಯಪಡಿಸಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿದ್ದೇವೆ ಜೀವವುಳ್ಳ ತಂದೆಯೇ, ಆಮೇನ್. ಹಾಲೆಲೂಯಾ. ಈ ವಾಕ್ಯವು ಸುಂದರವಾಗಿ ಬರೆಯಲ್ಪಟ್ಟಿದೆ. ಈ ವಾಕ್ಯದಲ್ಲಿ ಒಂದು ಪದದ ಕುರಿತು ಹೆಚ್ಚಾಗಿ ಗಮನ ಕೊಟ್ಟಿದ್ದಾರೆ. ಅದರ ಹೆಸರೇ ಶಾಂತಿ.
ನಾವು ಅನೇಕ ಸಮಯ ನಮ್ಮ ಮನೆಗಳ ಸುತ್ತಲಲ್ಲಿ ಇಲ್ಲಾಂದ್ರೆ ನಮಗೆ ಪರಿಚಯ ಇರುವವರ ಹೆಸರು ಶಾಂತಿ ಅಂತ ಇಟ್ಟಿರುವುದನ್ನ ನೋಡಿರ್ತೇವೆ. ಶಾಂತಿ ಅಂದ್ರೇನು? ಶಾಂತ ಸ್ವಭಾವ ಉಳ್ಳದ್ದು. ಇವತ್ತು ಈ ಶಾಂತ ಸ್ವಭಾವ, ಈ ಶಾಂತಿಯನ್ನ ಹುಡುಕಿಕೊಂಡು ಜನರು ಎಲ್ಲೆಲ್ಲೋ ಹೋಗುವುದನ್ನ ನಾವು ನೋಡಿರ್ತೇವೆ. ಶಾಂತಿಗೆ ಇನ್ನೊಂದು ಪದವನ್ನ ನಾವು ತೆಗೆದುಕೊಳ್ಳಬಹುದು, ಅದು ಯಾವುದಂದ್ರೆ ಸಮಾಧಾನ ಎಂಬುದಾಗಿ. ಹಲ್ಲೆಲೂಯಾ. ಸೊ ಇದನ್ನ ಹುಡುಕಿಕೊಂಡು ಜನರು ಅನೇಕ ಕಡೆಗೆ ಹೋಗುವುದನ್ನ ನಾವು ನೋಡ್ತೇವೆ. ಯೌವನಸ್ಥರು ತಮ್ಮ ಬೈಕ್ಗಳನ್ನ ತೆಗೆದುಕೊಂಡು ಎಲ್ಲೋ ಲಾಂಗ್ ರೈಡ್ ಹೋಗ್ತಾರೆ. ಏನಕ್ಕಂದ್ರೆ, ಓ ಈ ಸಿಟಿ ಜೀವಿತದಿಂದ ಸ್ವಲ್ಪ ಹೊರಗಡೆ ಹೋದ್ರೆ ಪ್ರಶಾಂತವಾಗಿ ಸಮಾಧಾನವಾಗಿರ್ಬೋದು. ಅನೇಕ ಜನ ಪ್ರಾಯದಲ್ಲಿರುವವರು, ವಯಸ್ಸಾಗಿರುವವರು ನೋಡಿದ್ರೆ ಯಾವುದೋ ಧಾರ್ಮಿಕ ಕ್ಷೇತ್ರಕ್ಕೆ ನಾನು ನಡ್ಕೊಂಡೇ ಹೋಗ್ತೇನೆ, ನನ್ನ ಜೀವಿತದ ಕೊನೆಯ ದಿನಗಳು ನಾನು ಸಮಾಧಾನವಾಗಿ ಕಳೀಬೇಕು ಎಂಬುದಾಗಿ ಯೋಚಿಸ್ತಾರೆ. ಅನೇಕ ಜನ ಹಳ್ಳಿಗಳಲ್ಲಿಂದ ಬಿಟ್ಟು ಓ ನನ್ನ ಜೀವಿತದಲ್ಲಿ ಸಮಾಧಾನ ಬೇಕು ಅಂತ ಪಟ್ಟಣದ ಕಡೆಗೆ ಹುಡುಕಿಕೊಂಡು ಬರ್ತಾರೆ. ಆದರೆ ಅನೇಕ ಜನ ಪಟ್ಟಣವನ್ನ ಬಿಟ್ಟು ಅನೇಕ ಹಳ್ಳಿಗಳ ಕಡೆ ಮುಖ ಮಾಡ್ತಾರೆ ಈ ಸಮಾಧಾನವನ್ನ ಹುಡುಕಿಕೊಂಡು. ಹಲ್ಲೆಲೂಯ. ಇನ್ನೂ ಅನೇಕ ಜನರು ಅನೇಕ ಚಟಗಳಿಗೆ ಒಳಗಾಗಿರ್ತಾರೆ ಈ ಸಮಾಧಾನವನ್ನ ಹುಡುಕಿಕೊಂಡು. ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಸಮಾಧಾನ ಇಲ್ಲ ಅಂತ ಅನೇಕ ಜನ ಕುಡುಕತನದಲ್ಲಿ ಹೋಗ್ತಾರೆ. ಅನೇಕ ಜನ ಫಿಲಿಂ ಥಿಯೇಟರ್ಗಳಿಗೆ ಹೋಗ್ತಾರೆ. ಒಂದು ಮೂ ಒಂದು ಸ್ವಲ್ಪ ಹೊತ್ತು ಸಂತೋಷವಾಗಿರ್ಬೋದಲ್ವಾ, ಸ್ವಲ್ಪ ಹೊತ್ತು ಸಮಾಧಾನ ಕೊಡುತ್ತಂತಲ್ವಾ. ಆದ್ರೆ ಈ ಸಮಾಧಾನ ಎಲ್ಲವೂ ಲೌಕಿಕವಾಗಿ ಕೊಡುವುದೆಲ್ಲ ಅದು ಸ್ವಲ್ಪ ಸಮಯಕ್ಕೆ ಮಾತ್ರ. ಅದಕ್ಕೆ ಯೇಸು ಸ್ವಾಮಿ ಹೇಳಿದ್ದು, ನಾನು ನಿಮಗೆ ಈ ಸಮಾಧಾನವನ್ನ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂತ ಶಾಂತಿಯು ನಿಮಗೆ ಕೊಡುತ್ತೇನೆ. ಆತನಲ್ಲಿ ಇದೆ ಒಂದು, ಅದೇ ಪವಿತ್ರಾತ್ಮನಿಂದ ಉಂಟಾಗುವಂತ ಒಂದು ಫಲ. ಆ ಫಲದ ಒಂದು ಭಾಗ ಯಾವುದು ಗೊತ್ತಾ? ಇದೇ ಸಮಾಧಾನ, ಇದೇ ಶಾಂತಿ. ಅದಕ್ಕೆ ಆತನು ಹೇಳ್ತಾನೆ, ನನ್ನಲ್ಲಿ ಇರುವಂತ ಸಮಾಧಾನ, ನನ್ನಲ್ಲಿ ಇರುವಂತ ಶಾಂತಿಯನ್ನ ನಾನು ಬಿಟ್ಟು ಹೋಗ್ತೇನೆ. ಎಲ್ಲಿ ಬಿಟ್ಟು ಹೋಗ್ತೇನೆ? ನಿಮ್ಮ ಮಧ್ಯದಲ್ಲಿ ಬಿಟ್ಟು ಹೋಗ್ತೇನೆ, ನಿಮಗಾಗಿ ಬಿಟ್ಟು ಹೋಗ್ತೇನೆ. ಆದ್ರೆ ಯೇಸು ಸ್ವಾಮಿ ಇನ್ನೊಂದು ಮಾತನ್ನ ಹೇಳ್ತಾರೆ, ಲೋಕವು ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ. ಲೋಕವು ಕೊಡುವ ಹಾಗೆ. ಹಂಗಂದ್ರೆ ನಾವು ಅರ್ಥ ಮಾಡ್ಕೊಬೇಕು, ಲೋಕದಲ್ಲಿಯೂ ಶಾಂತಿ ಇಲ್ಲ ಅಂದ್ರೆ ಸಮಾಧಾನ ಇದೆ, ಕರ್ತನಲ್ಲಿಯೂ ಇದೆ. ಆದ್ರೆ ಲೋಕದಲ್ಲಿ ಇರುವುದು ಸ್ವಲ್ಪ ಸಮಯಕ್ಕೆ, ಅಲ್ಪ ಸಮಯಕ್ಕೆ ಮಾತ್ರ. ಯಾರೋ ಒಬ್ರು ನೋಡಿ ಧೂಮಪಾನ, ಸಿಗರೇಟ್ ಸೇದ್ತಾ ಇರ್ತಾರೆ, ತುಂಬಾ ಸ್ಟ್ರೆಸ್ ಆಗಿರುತ್ತೆ, ತಲೆನೋವು. ಹೋಗಿ ಒಂದು ಸಿಗರೇಟ್ ಸೇದ್ಬಿಟ್ಟು ಬಂದ್ರೆ ಅಪ್ಪ ಸ್ವಲ್ಪ ರಿಲ್ಯಾಕ್ಸ್ ಆಯ್ತು ಅಂತ ಹೇಳ್ತಾರೆ, ಅದಕ್ಕೆ ಒಳಗಾಗಿರ್ತಾರೆ. ಆದ್ರೆ ಅವ್ರನ್ನ ನೋಡಿ ಒಂದು ತಿಂಗಳಿಗೆ ಎಲ್ಲ ಆಗುತ್ತಾ? ಇಲ್ಲ, ಅದು ಒಂದು ಅರ್ಧ ತಾಸು, ತಿರ್ಗಾ ಅದೇ ಪ್ರೆಷರ್.
ಅನೇಕ ಜನ ನೋಡಿ ಕುಡುಕತನದಲ್ಲಿ ಇರ್ತಾರೆ, ಅನೇಕ ಜನ ಇನ್ನೂ ಅನೇಕ ಕಾರ್ಯಗಳಲ್ಲಿ ಇರ್ತಾರೆ. ಈ ಲೋಕವು ಕೊಡುವಂತ ಸಮಾಧಾನ ಅದು ಕ್ಷಣ ಮಾತ್ರಕ್ಕೆ ಮಾತ್ರ, ಅದು ಸ್ವಲ್ಪ ಅಲ್ಪ ಸಮಯಕ್ಕೆ ಮಾತ್ರ. ಆದ್ರೆ ಯೇಸು ಸ್ವಾಮಿ ಹೇಳ್ತಾರೆ, ನಾನು ಕೊಡುವಂತ ಸಮಾಧಾನ ಲೋಕದಲ್ಲಿರುವಂತ ಸಮಾಧಾನದ ಹಾಗಿಲ್ಲ. ಆತನು ಕೊಡುವಂತ ಸಮಾಧಾನ ನಿತ್ಯ ನಿತ್ಯಕ್ಕೂ ಶಾಶ್ವತವಾಗಿರುವಂತ ಸಮಾಧಾನ. ಹಲ್ಲೆಲೂಯಾ. ಅದು ಅದು ಸ್ವಲ್ಪ ಅಲ್ಪ ಸಮಯಕ್ಕೆ ಇರುವುದಲ್ಲ, ಅದು ನಿತ್ಯ ನಿತ್ಯಕ್ಕೂ ಶಾಶ್ವತವಾಗಿ ಉಳಿದುಕೊಳ್ಳುವಂತ ಸಮಾಧಾನ. ಆತನ ಸಮಾಧಾನ ನಮ್ಮಲ್ಲಿ ಬಂದ್ರೆ, ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ನಾನು ನಿಮ್ಗೆ ಸಮಾಧಾನ ಕೊಡ್ತೀನಿ, ನಿಮ್ಮ ಹೃದಯ ಏನಾಗ್ಬಾರ್ದು, ಕಳವಳಗೊಳ್ಬಾರ್ದು, ಚಿಂತೆಗೆ ಒಳಗಾಗ್ಬಾರ್ದು. Praise the Lord. ಅನೇಕ ಕಾರ್ಯಗಳನ್ನ ತಲೆ ಒಳಗಡೆ ತುಂಬಿಸ್ಕೊಳ್ಬಾರ್ದು. ನೋ, ಆತನ ಸಮಾಧಾನ ನಮ್ಮೊಟ್ಟಿಗೆ ಇದೆ. ಎರಡನೇದು ಆತನ ಏನ್ ಹೇಳ್ತಾನೆ ಗೊತ್ತಾ? ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ. ಎರಡನೇದಾಗಿ ಆತನ ಹೇಳ್ತಾನೆ ಏನಂದ್ರೆ, ನೀವು ಹೆದರ್ಬೇಡ್ರಿ. ನಾವ್ ಯಾವಾಗ ಸಮಾಧಾನ ಕಳ್ಕೊಂತೀವೋ ಅವಾಗ್ಲೇ ನಾವು ಚಿಂತಿಸುವುದಕ್ಕೆ ಆರಂಭಿಸ್ತೇವೆ. ನಾವು ಚಿಂತಿಸುವುದಕ್ಕೆ ಆರಂಭಿಸಿದಾಗ ಮೂರನೇದಾಗಿ ನಡೆಯುವುದು ಒಂದು ಭಯ. ನೋಡಿ, ವ್ಯಾಧಿಗಳಲ್ಲಿ ಇರ್ತಾರೆ ಅನೇಕ ಜನ, ಹಾಸ್ಪಿಟಲ್ಗಳಲ್ಲಿ ಇರ್ತಾರೆ, ಸಮಾಧಾನ ಇರಲ್ಲ. ಅಯ್ಯೋ ಏನಾಗುತ್ತೋ ಏನಾಗುತ್ತೋ ಚಿಂತೆ ಮಾಡಕ್ಕೆ ಆರಂಭಿಸ್ತಾರೆ. ಚಿಂತೆ ಮಾಡ್ತಾ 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 ಅವರಲ್ಲಿ ಒಂದು ಭಯ ಬರುತ್ತೆ. ಕುಟುಂಬದಲ್ಲಿಯೂ ಹಾಗೇನೆ, ಹಣಕಾಸಿನ ಸಮಸ್ಯೆಗಳಲ್ಲಿ ಇದ್ರೂ ಹಾಗೇನೆ. ಎಷ್ಟೇ ದೊಡ್ಡ ವ್ಯಕ್ತಿ ಇದ್ರೂ ಅವನ ಜೀವಿತದಲ್ಲಿ ಈ ಸಮಾಧಾನ, ಈ ಶಾಂತಿ ಇಲ್ಲ ಅಂದ್ರೆ ಅವನು ಎಷ್ಟು ಸಂಪಾದಿಸಿದರೂ ಅದು ವ್ಯರ್ಥವಾದದ್ದೇ. ಹಲ್ಲೆಲೂಯಾ. ಲೌಕಿಕವಾದ ಸಮಾಧಾನ ಅದು ಅಲ್ಪ ಸಮಯಕ್ಕೆ. ಆದ್ರೆ ಯಾರಿಗೆ ಈ ನಿತ್ಯ ನಿತ್ಯಕ್ಕೂ ಶಾಶ್ವತವಾದ ಸಮಾಧಾನ ಯಾರಿಗೆ? ಆತನನ್ನ ನಂಬುವವರಿಗೆ, ಆತನನ್ನ ನಂಬುವವರಿಗೆ, ಆತನ ಬಳಿಗೆ ಬರುವವರಿಗೆ, ಆತನ ಪ್ರಸನ್ನತೆಯನ್ನು ಎದುರು ನೋಡುವವರಿಗೆ, ಆತನ ಬಳಿಗೆ ಬಂದು ಎಲ್ಲವನ್ನ ಒಪ್ಪಿಸಿಕೊಡುವವರಿಗೆ ಆತನು ಈ ಸಮಾಧಾನವನ್ನ ಆತನು ಕೊಡುವ ಆತನಾಗಿದ್ದಾನೆ. ಆತನ ಸಮಾಧಾನ ನಮ್ಮ ಒಳಗಡೆ ಬಂದ್ರೆ ನಮ್ಗೆ ನಾಳೆ ಕುರಿತು ಭಯ ಇರೋದಿಲ್ಲ, ನಮ್ಮ ಹೃದಯ ಕಳವಳಗೊಳ್ಳೋದಿಲ್ಲ, ನಮ್ಮ ಹೃದಯ ಚಿಂತೆ ಪಡೋದಿಲ್ಲ. ಯಾಕೆ? ನನ್ನ ದೇವರು ನನ್ನೊಂದಿಗೆ ಇದ್ದಾನೆ ಎಂಬುವಂತ ಒಂದು ದೃಢವಾದ ಒಂದು ನಂಬಿಕೆ. ಹಲ್ಲೆಲೂಯಾ. ಇವತ್ತು ನೀವು ನಿಮ್ಮ ಸಮಾಧಾನ ಕಳ್ಕೊಂಡಿದ್ದೀರಾ? ಇವತ್ತು ಈ ಸಮಾಧಾನವನ್ನ ಹುಡುಕಿಕೊಂಡು ಎಲ್ಲೆಲ್ಲೋ ಹೋಗ್ತಾ ಇದ್ದೀರಾ? ಈ ವಿಡಿಯೋವನ್ನ ಕೇಳ್ತಾ ಇರುವಂತ ನನ್ನ ಪ್ರೀತಿಯ ದೇವ ಜನರೇ, ನನ್ನ ಪ್ರೀತಿಯ ಸಹೋದರನೇ ಸಹೋದರಿಯೇ, ಇವತ್ತು ದೇವರ ಬಳಿಗೆ ಬರ್ತೀರಾ? ಆತನು ನಿಮಗೆ ಒಂದು ಶಾಶ್ವತವಾದ, ಒಂದು ನಿತ್ಯ ನಿತ್ಯಕ್ಕೂ ಇರುವಂತ ಒಂದು ಸಮಾಧಾನವನ್ನ ಕೊಡುವುದಕ್ಕೆ ಆತನು ಬಯಸ್ತಾ ಇದ್ದಾನೆ. ಆತನು ಆತನು ಆತನ ಸಮಾಧಾನವನ್ನ ನಮ್ಮ ಒಳಗಡೆ ಕೊಟ್ಟರೆ ನಾವು ಚಿಂತೆ ಪಡೋದಿಲ್ಲ, ದುಃಖ ಪಡೋದಿಲ್ಲ, ನಮ್ಮೊಳಗಡೆ ಭಯ ಬರೋದಿಲ್ಲ. ಎಂಥ ಪರಿಸ್ಥಿತಿಗಳ ಮಧ್ಯದಲ್ಲಿ ಹಾದು ಹೋಗುವಾಗಲೂ, ಎಷ್ಟೇ ಕಠಿಣವಾದ ಪರಿಸ್ಥಿತಿಗಳಲ್ಲಿ ಹಾದು ಹೋಗುವಾಗಲೂ ನಮ್ಮಲ್ಲಿ ಒಂದು ದೃಢವಾದ ಒಂದು ನಿರೀಕ್ಷೆ, ಒಂದು ನಂಬಿಕೆ ಇರುತ್ತೆ, ನನ್ನ ನನ್ನ ದೇವರು ನಡೆಸ್ತಾರೆ ಎಂಬುದಾಗಿ. ಹಲ್ಲೆಲೂಯಾ. ನಾನೊಂದು ಚಿಕ್ಕ ಕಥೆನ ಹೇಳುವುದಕ್ಕೆ ಬಯಸ್ತಾ ಇದ್ದೇನೆ. ಒಂದು ದಿನ ಒಬ್ಬ ಮನುಷ್ಯ, ಒಂದು ದೊಡ್ಡ ವಾಟರ್ ಫಾಲ್ಸ್ ಇತ್ತಂತೆ. ಆ ವಾಟರ್ ಫಾಲ್ಸ್ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹಗ್ಗ ಕಟ್ಟಿ ಆ ಹಗ್ಗದ ಮೇಲೆ ಸೈಕಲ್ ಓಡಿಸ್ತಾ ಇದ್ನಂತೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ. ಎಷ್ಟೋ ಸಾವಿರಾರು ಜನರು ಅದನ್ನ ನಿಂತ್ಕೊಂಡು ಭಯ ಬೇರೆ ತರ ಆಗಿ ಅವರು ಅಯ್ಯೋ ಬಿದೋಗ್ಬಿಡ್ತಾನಾ ಅಂತ ಹಾಗೇ ನೋಡ್ತಾ ಇದ್ರಂತೆ. ಒಂದು ಆ ಕಡೆ ಹೋಗಿ ತಲುಪಿದ ತಕ್ಷಣ ಎಲ್ಲ ಚಪ್ಪಾಳೆ ಹೊಡೆದ್ರಂತೆ, ಎಷ್ಟು ಧೈರ್ಯ ಈ ಮನುಷ್ಯನಿಗೆ ಅಂತ. ಆ ಮನುಷ್ಯ ಅವಾಗ ಅಲ್ಲಿ ನಿಂತ್ಕೊಂಡು ಇನ್ನೊಂದು ಭಾಗದಲ್ಲಿ ನಿಂತ್ಕೊಂಡು ಕೇಳಿದ್ನಂತೆ, ಯಾರಾದ್ರೂ ಬಂದು ನನ್ನ ಸೈಕಲಲ್ಲಿ ಹಿಂದೆ ಕುತ್ಕೊಂತೀರಾ ಅಂತ ಕೇಳ್ಬೇಕಾದ್ರೆ ಎಲ್ಲ ಮುಖ ಮುಖ ನೋಡ್ತಾ ಇದ್ದಾರೆ, ಭಯ, ಯಾರು ಬರೋದಕ್ಕೆ ಸಿದ್ಧ ಇಲ್ಲ. ಯಾಕೆ? ಸ್ವಲ್ಪ ಎಡುವುದ್ರೂ ಆ ಕೆಳಗಡೆ ನೀರಲ್ಲಿ ಬಿದ್ದು ಎಲ್ಲಿ ಹೋಗ್ತಾರೋ. ಅವರ ಮಧ್ಯದಲ್ಲಿ ಒಬ್ಬ ಚಿಕ್ಕ ಹುಡುಗ ಕೈ ತೆಗೆದುಕೊಂಡು ನಾನು ಬರ್ತೀನಿ ಅಂತ ಹೇಳ್ತಾನೆ. ಅವ್ರು ಬಂದು ಬನ್ನಿ ಬಾ ನನ್ನ ಹಿಂದೆ ಹತ್ ಕೂತ್ಕೊ ಅಂತ ಹೇಳ್ತಾರೆ. ಹತ್ತಿ ಕುತ್ಕೊಂತಾನೆ ಹಿಂದಗಡೆ. ಎಲ್ಲ ಅಲ್ಲಿದ್ದ ಜನರು, ಯಪ್ಪ ಯಾರ ಮಗ ಇವರು, ಯಾರ ಮಗ ಇವನು, ಬಿದ್ದು ಹೋದ್ರೆ ಅವ್ರು ಏನಾಗಲ್ವಾ, ಇಲ್ಲಾಂದ್ರೆ ಅವ್ರ ತಂದೆ ತಾಯಿಗೆ ಭಯ ಇಲ್ವಾ, ಅವ್ರ ತಂದೆ ತಾಯಿಗೆ ಬುದ್ಧಿ ಇಲ್ವಾ, ಹೋಗಿ ಹೋಗಿ ಈ ಸಾಹಸಕ್ಕೆ ಬಿಟ್ಟಿದಾರಲ್ವಾ. ಅನೇಕ ಜನ ಅನೇಕ ಮಾತಾಡ್ತಾ ಇದಾರೆ. ಅರೆ ಒಂದು ಗುಂಪು ಜನ, ಅಪ್ಪ ಆ ಹುಡ್ಗ ಆ ಮನುಷ್ಯ ಬಿದ್ರೂ ಪರವಾಗಿಲ್ಲ, ಆ ಮನುಷ್ಯನ್ಗೆ ಏನಾರ ಆಗ್ಲಿ, ಆ ಮಗುಗ್ ಮಾತ್ರ ಏನಾಗ್ಬಾರ್ದು, ಆ ಕಡೆ ಬಂದು ಸೇರಿದ್ರೆ ಸಾಕು ಅಂತ ಯೋಚಿಸ್ತಾ ಇದ್ರು. ಅಂದ್ರೆ ಆ ಹುಡುಗನು ಸುರಕ್ಷಿತವಾಗಿ ಆರಾಮಾಗಿ ಕೂತ್ಕೊಂಡಿದ್ದಾನೆ, ಮುಂದೆ ಆ ಮನುಷ್ಯ ಸೈಕಲ್ ಓಡಿಸ್ತಾ ಇದ್ದಾನೆ. ಇನ್ನೊಂದು ತುದಿಗೆ ಬಂದು ಮುಟ್ಟಿದರು. ಎಲ್ಲ ಜನರು ಚಪ್ಪಾಳೆ ಹೊಡ್ಕೊಂಡು ಹೋಗಿ ಆ ಮಗುವನ್ನ, ಆ ಹುಡುಗನನ್ನ ತೆಗೆದುಕೊಂಡು ಅಪ್ಪಿಟ್ಕೊಂಡು ಮುತ್ಕೊಟ್ಟು, ನಿನ್ಗೆ ಎಷ್ಟು ಧೈರ್ಯ, ನಿಮ್ಮ ಅಪ್ಪ ಅಮ್ಮ ಯಾರು, ನಿಂಗೆ ಎಷ್ಟು ಧೈರ್ಯ ಬಂತಲ್ವಾ, ನಿಮ್ ತಂದೆ ತಾಯಿ ಯಾರು, ನೀನ್ ಭಯ ಆಗ್ಲಿಲ್ವಾ? ಅಲ್ಲಿರೋನೊಬ್ಬ ಕೇಳ್ತಾನೆ, ನಿಂಗೆ ಭಯ ಆಗಿಲ್ವಾ? ಅವನು ಹೇಳ್ತಾನೆ, ನಂಗೆ ಭಯ ಆಗಿಲ್ಲ, ಯಾಕಂದ್ರೆ ನಮ್ಮ ಅಪ್ಪನೇ ಸೈಕಲ್ ಓಡಿಸ್ತಾ ಇದ್ದಿದ್ದು, ನಮ್ಮಪ್ಪ ನನ್ನ ಬೀಳ್ಸಕ್ ಬಿಟ್ಬಿಡ್ತಾರಾ?
ಹಲ್ಲೆಲೂಯಾ. ಅವನು ಸಮಾಧಾನವಾಗಿ ಕುತ್ಕೊಂಡಿದ್ದಾನೆ. ಯಾಕೆ ಅವನಿಗೆ ಒಂದು ನಂಬಿಕೆ, ಯಾಕೆ ಅವನಿಗೊಂದು ಭರವಸೆ? ಯಾರ ಮೇಲೆ? ನಮ್ಮಪ್ಪ ನನ್ನನ್ನ ಬೀಳ್ಸಲ್ಲ. ಇವತ್ತು ನಾವು ಯೇಸುವನ್ನ ನಂಬಿರ್ಬೋದು, ಇಲ್ಲಾಂದ್ರೆ ಹೊಸದಾಗಿ ನಂಬ್ತಾ ಇರ್ಬೋದು, ಇಲ್ಲಾಂದ್ರೆ ಓಹೋ ಯೇಸು ಅಂದ್ರೆ ಯಾವ್ದೋ ಒಂದು ದೇವ್ರು ಬಿಡು ಅಂತ ಹೇಳುವವರು ಇರ್ಬೋದು. ಆದ್ರೆ ನೀನು ಇವತ್ತು ದೇವರ ಕೈಗಳಲ್ಲಿ ಒಪ್ಪಿಸ್ಕೊಡು. ಆತನ ಕೈಗಳಲ್ಲಿ, ಆತನ ಕೈಗಳಲ್ಲಿ ಒಪ್ಪಿಸ್ಕೊಟ್ಟು ಎಲ್ಲವನ್ನ ಬಿಟ್ಬಿಡಿ ಸುರಕ್ಷಿತವಾಗಿ. ನಿನ್ ಕೈಗೆ ಎಲ್ಲ ಬಿಟ್ಟಿದ್ದೀನಪ್ಪ, ನನ್ನನ್ನು ನೀನು ನಡೆಸು ಅಂತ ಹೇಳ್ರಿ. ಆತನು ಹಂಡ್ರೆಡ್ ಪರ್ಸೆಂಟ್, ನೂರಕ್ಕೆ ನೂರರಷ್ಟು ನಿಮ್ಮನ್ನ ಸುರಕ್ಷಿತವಾಗಿ ನಡೆಸ್ತಾನೆ. ನಿಮ್ಮೊಳಗಡೆ ತನ್ನ ನೆಮ್ಮದಿ, ತನ್ನ ಸಮಾಧಾನವನ್ನ ಕೊಡ್ತಾನೆ. ಭಯ ಇಲ್ಲದೆ ಒಂದು ನಂಬಿಕೆಯ ಜೀವಿತವನ್ನ ಜೀವಿಸುವುದಕ್ಕೆ ಆತನು ಸಹಾಯ ಮಾಡ್ತಾನೆ. ಹಲ್ಲೆಲೂಯಾ. ಕಣ್ಗಳನ್ನ ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣವ. ನಾವು ಯಾವ್ದ್ಯಾವ್ದೋ ಪರಿಸ್ಥಿತಿಗಳಲ್ಲಿ ಇರಬಹುದು, ನೀವು ವ್ಯಾಧಿಗಳಲ್ಲಿ ಇರಬಹುದು, ಅನೇಕ ಕಠಿಣವಾದ ಹಣಕಾಸಿನ ತೊಂದರೆಗಳಲ್ಲಿ ಸಿಲುಕಿರಬಹುದು. ಆದ್ರೆ ಆತನ ಕೈಗಳಲ್ಲಿ ಒಪ್ಪಿಸ್ಕೊಡ್ರಿ. ಅದಕ್ಕೆ ಆತನು ಹೇಳಿದ್ರು, ಎಲೆ ಕಷ್ಟಪಡುವವನೇ, ಹೊರ ಹೊತ್ತವನೇ, ನೀನ್ ನನ್ನ ಬಳಿಗೆ ಬನ್ರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೀನಿ, ನಾನು ನಿಮಗೆ ಸಮಾಧಾನ ಕೊಡ್ತೀನಿ. I give you rest, ನಾನು ನಿಮ್ಗೆ ಸಮಾಧಾನ ಕೊಡ್ತೀನಿ. ಹಲ್ಲೆಲೂಯಾ. ಇವತ್ತು ಆತನ ಬಳಿಗೆ ಬರ್ತೀರಾ? ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಸರ್ವಶಕ್ತನಾದ ದೇವರೇ, ನಿನ್ನ ಸನ್ನಿಧಾನಕ್ಕೆ ನಾವೆಲ್ಲರೂ ಕರ್ತನೆ ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನ ವೀಕ್ಷಿಸ್ತಿರುವಂತ ನಿನ್ನ ಜನರು ಅನೇಕ ಕಾರ್ಯಗಳಲ್ಲಿ ಸಿಲುಕಿಕೊಂಡಿರ್ಬೋದಪ್ಪ. ಆದ್ರೆ ಇವ್ರನ್ನ ಬಿಡಿಸು, ಇವ್ರಿಗೆ ಸಮಾಧಾನವನ್ನ ಕೊಡು, ಇವ್ರಿಗೆ ನೆಮ್ಮದಿಯನ್ನ ಕೊಡು, ಇವ್ರಿಗೆ ನಿನ್ನ ನಿನ್ನ ಆಸೆಗಳು ಇವರ ಜೀವಿತದಲ್ಲಿ ನೆರವೇರಲಿ. ಭಯವನ್ನೆಲ್ಲವನ್ನ ತೆಗೆದಾಕು. ಇವರ ಹೃದಯ ನಿನ್ನ ಮುಂದೆ ಧೈರ್ಯವಾಗಿ ನಿಂತುಕೊಳ್ಳುವುದಕ್ಕೆ ನನ್ನ ದೇವರು ಸಹಾಯ ಮಾಡಪ್ಪ. ಅನೇಕ ಅದ್ಭುತಗಳನ್ನ ಮಾಡು, ಅನೇಕ ಅದ್ಭುತಗಳನ್ನ ಮಾಡು ರಾಜ. ನಾವು ಅದನ್ನ ಕಾಣುವುದಕ್ಕೆ ನಮ್ಗೆ ಸಹಾಯ ಮಾಡು. ಪ್ರತಿ ಒಬ್ಬೊಬ್ಬನ ತಪ್ಪಿಸು, ಪ್ರತಿ ಒಬ್ಬೊಬ್ಬನ ಬಿಡಿಸು, ಕಾಪಾಡಿ ನಡೆಸು. ಸ್ತುತಿ ಘನ ಮಹಿಮೆ ನೀನೊಬ್ಬನಿಗೆ ಸಲ್ಲಿಸುತ್ತಾ ಇದ್ದೇವೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿಕೊಂಡಿದ್ದೇವೆ ಜೀವವುಳ್ಳ ತಂದೆಯೇ, ಆಮೇನ್, ಆಮೇನ್. ದೇವ್ ನಿಮ್ಮನ್ನ ಆಶೀರ್ವದಿಸ್ಲಿ. ನಾಳೆ ಇದೇ ಸಮಯದಲ್ಲಿ ಈ ಕಾರ್ಯಕ್ರಮದ ಮೂಲಕ ನಿಮ್ಮನ್ನ ನಾನು ಸಂಧಿಸ್ತೇನೆ. ಈ ವಾಕ್ಯವು ನಿಮಗೆ ಆಶೀರ್ವಾದವಾಗಿದ್ರೆ ಅನೇಕರಿಗೆ ಇದನ್ನ ತಲುಪಿಸಿ ದೇವರು ಅವ್ರನ್ನ ಬಲಪಡಿಸ್ಲಿ. God bless you. Amen.